ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ದೇವ್ರ ದರ್ಶನ ಮಾಡ್ಕೊಂಬಿಡಿ. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಅದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲಿ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಬಾಲಾಜಿ ಟೆಂಪಲ್ಗಿಂತ ಒಂಚೂರು ಮುಂದೆ ಹೋದ್ರಿ ಅಂದರೆ ಒಂದು ದೊಡ್ಡ ಬಿಲ್ಡಿಂಗ್ ಇರುತ್ತೆ. ಸೊ ಆ ಬಿಲ್ಡಿಂಗಲ್ಲಿ ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ ಒಂದು ಸೂಪರ್ ಡೂಪರ್ ಸೀರೆ ಅಂಗಡಿ, ಎಸ್ಪೆಷಲಿ ಫ್ಯಾನ್ಸಿ ಸೀರೆ, ಡೈಲಿ ವೇರ್ ಸೀರೆ, ಪೂನಂ ಸೀರೆ ಇದೆಲ್ಲ ಬಂದ್ಬಿಟ್ಟು ನಮಗೆ ತುಂಬ ಕಡಿಮೆ ರೇಟು 165 ರೂಪಾಯಿಂದ ಸೀರೆಗಳನ್ನ ತೋರಿಸ್ತೀನಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ, ಇಷ್ಟು ಕ್ಲಿಯರಾಗಿ ತೋರಿಸಿನೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಅವ್ರನ್ನೇ ವಿಚಾರಿಸ್ಕೊಳ್ಳಿ. ಸೊ ಕಾಣಿಸ್ತಾ ಇದೆ ಅಲ್ವರ, ಈ ಬಿಲ್ಡಿಂಗಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಸೊ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ನಿಮಗೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇದೆ. ಆ್ಯಂಡ್ ವಿಡಿಯೋದಲ್ಲಿ ನಾನು ಎಲ್ಲ ಸ್ಯಾರಿಗಳಿಗೂ ಪ್ರೈಸ್ ಮೆನ್ಷನ್ ಮಾಡಿದ್ದೀನಿ, ಸೊ that ಈ ಸ್ಯಾರಿಗೆ ಇದೇ ಪ್ರೈಸ್ ಅಂತ ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ತುಂಬ ಟ್ರೆಂಡಿ ಆಗಿದೆ. 165 ರೂಪಾಯಿಂದ ಸೀರೆಗಳು ವಿತ್ ಬ್ಲೌಸೇ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುವಂಥ ಸೀರೆಗಳು, ನಿಮ್ಮ ಓನ್ ಯೂಸ್ ಸೀರೆಗಳ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಬರೀ ಲೈಕ್ ಸೇಲಿಂಗ್ ಪರ್ಪಸ್ ಅಲ್ಲದೆ ನಿಮಗೆ ಸ್ವತಃ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಎರಡು ಸೀರೆ, ಸಾರಿ, ನಾಲ್ಕು ಸೀರೆ, ಐದು ಸೀರೆ 1,000 ರೂಪಾಯಿಗೆ, 2,000 ರೂಪಾಯಿಗೆ, 3,000 ರೂಪಾಯಿಗೆಲ್ಲ ಕೂಡ ಸೀರೆ ಬಂದು ಇಲ್ಲಿ ಖರೀದಿ ಮಾಡ್ಕೋಬೋದು. ನೋಡಿ, ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ ತುಂಬ ದೊಡ್ಡ ಅಂಗಡಿ, ಒಳ್ಳೆ ವೆರೈಟೀಸು, ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ಇವಾಗ ಇದಕ್ಕೆ ಮೇಲೆ ತುಂಬ ತುಂಬ ವೀಡಿಯೋಸ್ಗಳು ನಾನು ಬರ್ತಾ ಇರುತ್ತೆ. ಯಾಕಪ್ಪ ಅಂದರೆ ಸಂಕ್ರಾಂತಿ, ಪೊಂಗಲ್, ಕ್ರಿಸ್ಮಸ್, ನ್ಯೂ ಇಯರ್ ಅಂತಂದ್ಬಿಟ್ಟು ಎಲ್ಲ ಹಬ್ಬಗಳಿಗೂ ಸೇರಿಸಿ ನಾನು ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಸೊ that ನಿಮಗೆ ಹೊಸ ಹೊಸ ವೀಡಿಯೋಸ್ಗಳಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋನ ಫುಲ್ ಆಗಿ. ನಮಸ್ಕಾರ.
ನಮಸ್ತೆ ಮೇಡಮ್ ಅವರೇ.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್.
ಎಸ್.
ನಮ್ಮ ಅಂಗಡಿ ಹೆಸರು ಬಂದು Vijayalakshmi sarees madam.
ಹಾಂ ಹಾಂ.
Avenue Road, Ramesh Market, first floor, opposite to Balaji temple madam. ಇವತ್ತೆಲ್ಲ ಫ್ಯಾನ್ಸಿ ಫ್ಯಾನ್ಸಿ ವೆರೈಟಿ ಬಂದಿದೆ ಮೇಡಮ್, ಒಳ್ಳೆ ಒಳ್ಳೆ ಐಟಮ್ ಬಂದಿದೆ. 160, ನಮ್ಮ ಅಂಗಡಿಯಲ್ಲಿ ಬಂದು 165ರಿಂದ ಸ್ಟಾರ್ಟಿಂಗ್ ಇದೆ.
ಓಕೆ.
ಓಕೆ, ಎಲ್ಲ ಒಂದೊಂದು ವೆರೈಟಿ ತೋರಿಸ್ತೀನಿ ನಿಮಗೆ. ನೋಡಿ ಮೇಡಮ್ ಅವರೇ, ನೋಡಿ, ಇದು 165 rupees madam.
ನೋಡ್ತಾ ಹೋಗ್ಬೋದು. ಏನು ಸರ್ ಬೆಲೆ ಇದಕ್ಕೆ? 165.
165 rupees with blouse ಬರುತ್ತೆ, 6 ಮೀಟ್ರ್ ಪಕ್ಕ ಬರುತ್ತೆ ಮೇಡಮ್.
ಸೂಪರ್ ಆಗಿದೆ ಸರ್.
ಎಲ್ಲ ಫ್ಯಾನ್ಸಿ ಡಿಸೈನ್ ಇದೆ, ಇವಾಗ ಹೊಸ ಹೊಸ ಟೈಪ್ ಬಂದಿದೆ.
ಹಾಂ ಹಾಂ Okay.
ಮತ್ತು ನ್ಯೂ ಇಯರು ಸಂಕ್ರಾಂತಿ ಹಬ್ಬಗೆಲ್ಲ special. But minimum 4 to 5 sarees ತೊಗೊಬೇಕು ಮೇಡಮ್.
ಹಾಂ ಹಾಂ.
GST compulsory ಇರುತ್ತೆ. ಮತ್ತು ಕೊರಿಯರ್ ಮಾಡೋರಿಗೆ ಕೊರಿಯರ್ proof separate ಇರುತ್ತೆ.
Blouse with blouse ₹165 with blouse.
With blouse 165 madam.
ಹ್ಞೂ
ಇದರಲ್ಲಿ ಲೈಟ್ ಕಲರ್, ಡಾರ್ಕ್ ಕಲರ್, ನಿಮ್ಗೆ ಎಲ್ಲ ಕಲರ್ಸು ಸಿಗುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ನ್ಯೂ ಟೈಪ್, ಇದೊಂದು ಡಿಸೈನ್, ಅದೊಂದು ಡಿಸೈನ್, ಆಲ್ಮೋಸ್ಟ್ ಎಲ್ಲ ನ್ಯೂ ಡಿಸೈನ್ ಬಂದಿದೆ ಇವಾಗ.
ಹ್ಞೂ.
ನೋಡಿ,
ಎಷ್ಟು ಬೇಕಾದ್ರೂ ತೊಗೋಬೋದು.
ಎಷ್ಟು ಬೇಕಾದ್ರೆ ತೊಗೊಂಬೋದು, but minimum 4 to 5 sarees ತೊಗೊಬೇಕು ಮೇಡಮ್.
ಹ್ಞೂ
ಯಾಕಂದರೆ ಒಂದು ಎರಡುಗೆ ಆಮೇಲೆ ಕಾಲ್ ಮಾಡಿ ಇಲ್ಲಿ ಇದು ಮಾಡಬಾರ್ದು madam. Minimum 4 to 5 sarees ತೊಗೊಬೇಕು ನೀವು.
ಹ್ಞೂ
ಡಿಸೈನ್ಸ್ ಕಲರ್ಸ್ ಬರೀ ನಮಗೆ ಸಿಗೋದು 10-20 ರೂಪಾಯಿ ಮೇಡಮ್, ಜಾಸ್ತಿ ಏನಿಲ್ಲ.
ಹ್ಞೂ
ಬಟ್ GST compulsory ಇರುತ್ತೆ ಮೇಡಮ್.
ಹ್ಞೂ.
ನೋಡಿ, ಎಲ್ಲ fancy colour, dark colour, light colour ಎಲ್ಲ ಬರ್ತಾ ಇದರಲ್ಲಿ. ಇದು ಮಿನಿಮಮ್ ನಾಲ್ಕೈದು ಡಿಸೈನ್ ತೋರಿಸ್ತಾ ಇದೆ ನಿಮಗೆ ವಿಡಿಯೋದಲ್ಲಿ. ಬೇಕಾ ವಾಟ್ಸಪ್ ಹಾಯ್ ಮಾಡಿದ್ರೆ 20-30 ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ. ಸದ್ಯಕ್ಕೆ ಇದರಲ್ಲಿ ಇವಾಗ ಇದು ನಾಲ್ಕೈದು ಡಿಸೈನ್ ತೋರಿಸ್ತೀವಿ ಅಷ್ಟೇ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾದರೆ ಈ ಕಲೆಕ್ಷನ್ಸ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ₹165 ಇದ್ರ ಬೆಲೆ.
ಕ್ರೇಪ್ ಐಟಮ್ ಮೇಡಮ್, ಏಕ್ದಮ್ ಸ್ಮೂತ್ ವಿತ್ ಬಾಕ್ಸ್ ಬರುತ್ತೆ.
ಹ್ಞೂ ಹ್ಞೂ ಬರೀ 245.
₹245 madam, ₹245. Crepe silk,
super ಆಗಿದೆ ಸರ್, ಕಲರ್ ಅಂತೂ ಅದ್ದೂರಿ ಆಗೈತೆ ಬಿಡಿ.
crepe silk madam, ಏಕ್ದಮ್.
Crepe silk.
ಇದು ಪಲ್ಲು ಬರುತ್ತೆ, ಆಲ್ಮೋಸ್ಟ್ ಎಲ್ಲ ಒಂದೇ ಟೈಪ್ ಬರುತ್ತೆ, ಪಲ್ಲು ಸ್ವಲ್ಪ ಡಿಫ್ರೆಂಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ವಿತ್ ಬ್ಲೌಸ್ ಮೇಡಮ್. ಬಟ್ಟೆ ನೋಡಿ, ಏಕ್ದಮ್ ಸ್ಮೂತ್ ಬಟ್ಟೆ ಇದೆ madam, full smooth crepe silk, crepe silk ನೋಡಿ, ವಿತ್ ಬಾಕ್ಸ್ ಐಟಮ್ ಮೇಡಮ್.
box piece ಇದು, ನಾನು ಅದನ್ನು ಹೇಳ್ಬಿಡ್ತೀನಿ.
ಇದು ₹245 only, only 245.
ಹ್ಞೂ okay.
ನೋಡಿ, ಈ ಥರ ಬಾಕ್ಸ್ ಐಟಮ್ ಬರ್ತಾ ಎಲ್ಲ. ಇದರಲ್ಲಿ ಕಲರ್ಸು ಡಿಸೈನ್ಸು ಎಲ್ಲ ಬರ್ತಾ.
ಹ್ಞೂ
ಸ್ಯಾಂಪಲ್ ಇದು ಜಸ್ಟ್ ಫಾರ್ ಎಲ್ಲ ಒಂದೊಂದರಲ್ಲಿ ನಾಲ್ಕು ನಾಲ್ಕು ಐದೈದು ಕಲರ್ ಬರುತ್ತೆ ನಿಮಗೆ.
ಓಕೆ.
ಆಲ್ಮೋಸ್ಟ್ ಫೋರ್ ಫೋರ್ ಕಲರ್ಸ್ ಬರೋದು, ಜಾಸ್ತಿ ಕಲರ್ ಬರಲ್ಲ.
ಹಾಂ
ಬಟ್ ಡಿಸೈನ್ಸ್ ನಿಮಗೆ 20-30 ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ.
ಓಕೆ.
30 to 40 design ಸಿಗುತ್ತೆ ನೋಡಿ.
ಹ್ಞೂ
ಎಲ್ಲ ಒಂದೊಂದು ಡಿಫ್ರೆಂಟ್ ಐಟಮ್ ಇದೆ ಇದು ಎಲ್ಲ. ಇವಾಗ ಫ್ಯಾನ್ಸಿ ಕಲರ್ಸ್ ಬರುತ್ತೆ
ವಿತ್ ಫೋಟೋನು ಬಂದ್ಬಿಡುತ್ತೆ friends.
with photo with box, ₹245 madam.
ಹ್ಞೂ
ಬಟ್ಟೆ ಮಾತ್ರ ಏಕ್ದಮ್ ಸ್ಮೂತ್ ಮೇಡಮ್, ಫುಲ್ ಸ್ಮೂತ್ ಬಟ್ಟೆ ಇದೆ.
ಹ್ಞೂ
₹245 only. Different light colour, dark colours ಎಲ್ಲ ಕಲರ್ಸು ಸಿಗುತ್ತೆ ನಿಮ್ಗೆ ಇದರಲ್ಲಿ. ಫುಲ್ ಫ್ಯಾನ್ಸಿ ಐಟಮ್ ಇದು ಇವಾಗ.
ಸೊ ಫ್ರೆಂಡ್ಸ್,
ಪೊಂಗಲ್ ಮತ್ತು ನ್ಯೂ ಇಯರ್ ಆಫರ್ ಇದು ಎಲ್ಲ. 245 rupees.
ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸೂಪರ್ ಆಗಿದೆ,
₹275 rate ಇದೆ ಮೇಡಮ್ ಬೇರೆ ಅಂಗಡಿಯಲ್ಲಿ. ನಮ್ಮ ಅಂಗಡಿ 245 ರುಪೀಸ್ಗೆ ಕೊಡ್ತಾ ಇದೆ ನೋಡಿ ಮೇಡಮ್. ವಿತ್ ಬಾಕ್ಸ್ ಐಟಮ್, ಬಟ್ಟೆ ಫುಲ್ ಸ್ಮೂತ್.
ಸಖತ್ತಾಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈಗಲೇ ಬಂದು ಇಮಿಡಿಯೇಟಾಗಿ ಪರ್ಚೇಸ್.
ಹಾಂ ನೋಡಿ ಮೇಡಮ್, ಇದು ಫುಲ್ ಸ್ಮೂತ್ ಬಟ್ಟೆ ವಿತ್ ಜರಿ ಲೈನ್ ಬರುತ್ತೆ ಇದರಲ್ಲಿ.
ಹ್ಞೂ
ಫ್ಯಾನ್ಸಿ ಕ್ಲಾತ್ ಇವಾಗ ಫುಲ್ ಸ್ಮೂತ್,
ಹ್ಞೂ ಹ್ಞೂ
ಡೈಲಿ ವೇರ್ ಉಡೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಆಫೀಸ್ ಪಾರ್ಟಿ ವೇರ್ ಉಡ್ಕೋಕೆ ಚೆನ್ನಾಗಿರುತ್ತೆ. ₹250 madam only, ₹250 madam.
250. Wow, super ಆಗಿದೆಯಾ.
Different item ಬಂದಿದೆ ಇವಾಗ.
ಹ್ಞೂ
ಬಟ್ಟೆ ಫುಲ್ ಸ್ಮೂತ್ ಇದೆ. ಕೆಳಗಡೆ ನೋಡಿ ಲೈನ್ ಈ ಥರ ಬಾರ್ಡರ್ ಟೈಪ್ ಬರುತ್ತೆ, ಒಳ್ಳೆ ಜರಿ ಜರಿ ಲೈನ್ ಬರುತ್ತೆ.
ಹ್ಞೂ
ಇದು with blouse 250 madam only.
ಹ್ಞೂ
ಇದರಲ್ಲಿ ಮಿನಿಮಮ್ 40 to 50 designs ಇದೆ.
ಹ್ಞೂ
ಎಲ್ಲ ಒಳ್ಳೆ ಲೈಟ್ ಕಲರ್, ಡಾರ್ಕ್ ಕಲರ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ
ಮತ್ತು ವೀಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ ಮೇಡಮ್ ಸೆಲೆಕ್ಷನ್ ಮಾಡೋರಿಗೆ, ಓಕೆನಾ?
ಹ್ಞೂ ಹ್ಞೂ ಓಕೆ
ವಿಡಿಯೋ ಕಾಲ್ ಮಾಡಿ ಬೇಕಾದ್ರೆ ತೋರಿಸ್ಕೊಡ್ತೀವಿ. ಅದು ಏನು ಅವ್ರು ಸೆಲೆಕ್ಷನ್ ಮಾಡ್ತಾರೆ, ಕೊರಿಯರ್ ಕೂಡ ಮಾಡಿಕೊಡ್ತೀವಿ. But GST compulsory ಇದೆ ಮೇಡಮ್.
okay. ಹಾಂ
ಮತ್ತು ತೊಗೊಂಡ್ರೆ 4-5 ಸ್ಯಾರೀಸ್ ಕಂಪಲ್ಸರಿ ತೊಗೊಳ್ಳೇಬೇಕು ಮೇಡಮ್.
ಓಕೆ
ಅದೇನು ಒಂದೆರಡು ಸೀರೆ ಅಂದರೆ ಕೊಡಲ್ಲ ಮೇಡಮ್, 4 to 5 saris ತೊಗೊಬೇಕು ಆವಾಗಲೇ ಇದು ಮೇಡಮ್. ಸಿಗೋದು 10-20 ರೂಪಾಯಿ ಮೇಡಮ್, ಇದರಲ್ಲಿ ಏನು ಸಿಗಲ್ಲ ನಮಗೆ.
<laughs> ಓಕೆ.
ಬಟ್ ಹೋಲ್ಸೇಲ್ ನಾಲ್ಕೈದು ಕೊಡ್ತಾರೆ, ರಿಟೇಲ್ ಅಂಗಡಿ ಅಂತಾರೆ, ಆ ಥರ ಇಲ್ಲ ಮೇಡಮ್.
ಹ್ಞೂ ಹ್ಞೂ
ಬಟ್ ಹೋಲ್ಸೇಲ್ ಇದೆ. ನಾಲ್ಕೈದು ಅಂದರೆ ಏನಂದರೆ ಪಾಪ ಬೇರೆಯವ್ರಿಗೆ ಮಾರೋಕ್ಕೂ ಈಸಿ ಆಗಲಿ ಅಂತ ನಾವು ಕೊಡ್ತೀವಿ ಮೇಡಮ್.
Okay sir,
but ವ್ಯಾಪಾರ ಮಾಡೋರಿಗೆ ತುಂಬ ಒಳ್ಳೇದು ಮೇಡಮ್, ಇದು ಬೆನಿಫಿಟ್ ಜಾಸ್ತಿ ಇದೆ ಮೇಡಮ್.
ಬೆನಿಫಿಟ್ ಜಾಸ್ತಿ.
250ಗೆ ಏನು ಮೇಡಮ್ ಬರುತ್ತೆ, ಆರಾಮಾಗಿ 400 ರೂಪಾಯಿಗೆ ಮಾರ್ಕೊಬೋದು ಅವರು. ಫ್ಯಾನ್ಸಿ ಐಟಮ್ ಇದು ಎಲ್ಲ ನೋಡಿ.
ಹ್ಞೂ
ಎಲ್ಲ ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಸಿಗುತ್ತೆ. ತುಂಬ ಕಲರ್ಸ್ ಡಿಸೈನ್ಸ್ ಇದೆ ಮೇಡಮ್.
ಹ್ಞೂ
ಮಿನಿಮಮ್ 50 ಡಿಸೈನ್ ಇದೆ.
ಹ್ಞೂ
ಬೇಕಾದ್ರೆ ವೀಡಿಯೋ ವಾಟ್ಸಪ್ಪಲ್ಲಿ ಹಾಯ್ ಮಾಡಿದ್ರೆ ನಾವೆಲ್ಲ ಫೋಟೋಸ್ ಕೂಡ ಕಳ್ಸ್ಕೊಡ್ತೀವಿ ಮೇಡಮ್. ಬೇಕಾದ್ರೆ ನೀವು ಫೋಟೋ ನೋಡಿ ಸೆಲೆಕ್ಷನ್ ಮಾಡಿದ್ರೆ ಅದೇ ಪೀಸ್ ಏನಿದೆ ಅದೇ ಪೀಸ್ ಬರುತ್ತೆ.
ಸೂಪರ್.
ಹಂಗಂತ ಒಂದು ಪೀಸ್ ತೋರಿಸೋದು ಇನ್ನೊಂದು ಪೀಸ್ ಕಳ್ಸೋದು ಆ ಥರ ಕೊಡಲ್ಲ.
ಹೌದೌದು, ಅದು ಒಂದು ಬೆಸ್ಟ್ ವಿಷಯ ನಿಮ್ಮ ಹತ್ರ. ವಿಡಿಯೋದಲ್ಲಿ ಫ್ರೆಂಡ್ಸ್ ಏನು ಹೇಳ್ತಾರೋ, ಪ್ರೈಸ್ ಏನು ಹೇಳ್ತಾರೋ ಅದೇ ಪ್ರೈಸ್ಗೆ ಸಿಗುತ್ತೆ.
ಏನಿದೆ ಅದೇ ಕೊಡೋದು ಮೇಡಮ್. ಬಟ್ ಕೆಲವೊಬ್ರು ಹೇಳ್ತಾರೆ GST ಕೊಡಲ್ಲ, GST ಕೊಡಬೇಕು madam. GST is compulsory. 5% GST ಆಗುತ್ತೆ ಮೇಡಮ್.
ಇಲ್ಲ ಅಂದರೆ ಕೇಸ್ ಆಗುತ್ತೆ ಅಲ್ವಾ ಸರ್, GST ಇಲ್ಲದೆ ಇದ್ದರೆ?
ಬಟ್ ಏನಂದರೆ ಸಿಗಲ್ಲ, ಸಿಗೋದು 10-20 ರೂಪಾಯಿ ಮೇಡಮ್, ಏನಿಲ್ಲ ಜಾಸ್ತಿ ಇದರಲ್ಲಿ ಐಟಮಲ್ಲಿ.
ಹ್ಞೂ
ಫ್ಯಾನ್ಸಿ ಐಟಮ್, ಬಟ್ ವ್ಯಾಪಾರ ಮಾಡೋರಿಗೆ ತುಂಬ ಇದು ಇದೆ.
ಓಕೆ.
250 rupees only. ನೋಡಿ ಮೇಡಮ್, ಲೈಟ್ ಕಲರ್ಸ್ ಬೇಕಾ?
ಸೊ ಫ್ರೆಂಡ್ಸ್ ನೋಡಿ, 250 ರೂಪಾಯಿಗೆ
ಲೈಟ್ ಕಲರ್ಸ್ ಎಲ್ಲ ಡಿಫ್ರೆಂಟ್ ಇದೆ. ಎಲ್ಲ ಫ್ಯಾನ್ಸಿ ಐಟಮ್ ಬಂದಿದೆ ಇದೆಲ್ಲ.
ಪೂನಂ ಸ್ಯಾರೀಸ್ ಅಂತೀವಲ್ಲ ಅಂಥದ್ದು ವಿತ್ ಬ್ಲೌಸ್.
ಪೂನಮ್ಗಿಂತ ಚೆನ್ನಾಗಿದೆ ಇದು ಕ್ವಾಲಿಟಿ.
ನೋಡಿ, ಫ್ಯಾಬ್ರಿಕೇ ಸಖತ್ ಸಾಫ್ಟ್ ಆಗಿದೆ. ನಾಯ್ರಾ ಸ್ಯಾರೀಸ್
ಓನ್ಲಿ 250 ನೋಡಿ.
ಇದೆಲ್ಲ ಇಡ್ಲಿ ದೋಸೆ ಥರ ಎವ್ರಿ ಡೇ ಉಡೋವಂಥ ಸೀರೆ, ಆರಾಮ್ಸೆ ಸೇಲ್ ಆಗುತ್ತೆ.
ಎವ್ರಿ ಡೇ ಓಡೋದ್ನ ಸೀರೆ
Perfect sir.
Madam. Most trending item ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಮೊದಲು 350 ಹೇಳಿದೆ, ಇವಾಗ 325 ರುಪೀಸ್ ಮಾಡಿದೆ ಮೇಡಮ್.
325 ಸೂಪರು.
325 rupees madam. Full fancy item ಇದೆ. 325 ರುಪೀಸ್.
ಓಕೆ.
ಇದು ಪಲ್ಲು ಮೇಡಮ್.
ಹಾಂ
ಫುಲ್ ಸ್ಯಾರಿ ಹಿಂಗೆ ಬರುತ್ತೆ, ಕೆಳಗಡೆ ಸ್ಯಾಟಿನ್ ಬಾರ್ಡರ್ ಬರುತ್ತೆ.
Okay.
325 rupees madam only.
ಹಾಂ ಹಾಂ
ಇದರಲ್ಲಿ ಕಲರ್ ಡಿಸೈನ್ ತುಂಬ ಇದೆ. ಇವಾಗ ಹೊಸ ಟೈಪ್ ಬಂದಿದೆ, ನಿಮ್ಗೆ 50 ಡಿಸೈನ್ ಬೇಕಾ ಸಿಗುತ್ತೆ ಇದರಲ್ಲಿ.
325 ರುಪೀಸ್, 325.
325 rupees madam, 325.
ಸೀರೆ ಸಾಫ್ಟಾಗಿ ಚೆನ್ನಾಗಿದೆ ಸರ್.
ಸಾಫ್ಟಾಗಿ ಚೆನ್ನಾಗಿದೆ ಮೇಡಮ್. ಮೊದಲು 350 ಬಂದಿತ್ತು ಐಟಮು, ಇದು ಅದಕ್ಕಿಂತ ಚೆನ್ನಾಗಿದೆ.
ಹ್ಞೂ
ಇವಾಗ ರೇಟ್ ಕೂಡ ಕಮ್ಮಿ ಆಗಿದೆ ಇದಕ್ಕೆ.
ಹ್ಞೂ ಹ್ಞೂ
325 rupees madam only. ನೋಡಿ, different item madam, fancy item, different item. Colour design ತುಂಬ ಸಿಗುತ್ತೆ ಇದರಲ್ಲಿ ನಿಮಗೆ. 30 to 40 designs ಇದೆ ಮೇಡಮ್. ಸದ್ಯಕ್ಕೆ ವೀಡಿಯೋದಲ್ಲಿ ಒಂದು 5-6 ಡಿಸೈನ್ ತೋರಿಸೋದು, ಜಾಸ್ತಿ ಏನು ಡಿಸೈನ್ ತೋರಿಸಲ್ಲ. ಬಟ್ ಇದರಲ್ಲೂ ಕೂಡ ನೀವು ಸೆಲೆಕ್ಷನ್ ಮಾಡ್ಕೊಬೋದು. 3 to 4 sarees compulsory ಇದೆ ಮೇಡಮ್.
ಓಕೆ.
325 ರುಪೀಸ್. ನೋಡಿ ಮೇಡಮ್, ಡಿಸೈನ್ಸ್ ಎಲ್ಲ ಹೆಂಗಿದೆ, ಏಕ್ದಮ್ ಸೂಪರ್ ಸೂಪರ್ ಡಿಸೈನ್ಸ್ ಬಂದಿದೆ ಮೇಡಮ್ ಇವಾಗ. ನೋಡಿ, 8 8 ಕಲರ್ಸ್ ಬರ್ತವೆ ಒಂದೊಂದು ಡಿಸೈನಲ್ಲಿ, 8 8 colours, light colour, dark colours, pastel colours, ತುಂಬ ಥರ ಕಲರ್ಸ್ ಇದೆ.
ಹ್ಞೂ ಎಲ್ಲ ಸ್ಯಾರೀಸು ಸೂಪರ್ ಆಗಿದೆ sir.
Different item madam, full grand and grand ಆಗಿದೆ. ಬಟ್ ಡೈಲಿ ಉಡೋಕ್ಕೆ ಚೆನ್ನಾಗಿದೆ, ಏಕ್ದಮ್ Smooth ಬಟ್ಟೆ ಫುಲ್.
Yes sir. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಅದ್ದೂರಿ ಸೀರೆಗಳು ಇದಾಗಿರುತ್ತೆ. ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು,
ನೋಡಿ ಮೇಡಮ್, ಕಲರ್ಸ್ ನೋಡಿ ಮೇಡಮ್ ಹೆಂಗಿದೆ, ಏಕ್ದಮ್ ಡಿಫ್ರೆಂಟ್ ಐಟಮ್.
ನಿಜವಾಗ್ಲೂ ಸೂಪರ್ ಆಗಿದೆ ಸರ್.
ಪರ್ಫೆಕ್ಟ್.
ನೋಡಿ madam, fancy item with border item, smooth ಬಟ್ಟೆಯಲ್ಲಿ ಬಾರ್ಡರ್ ಬರುತ್ತೆ.
Okay. ಹ್ಞೂ.
Only 450 rupees madam,
450.
450 madam.
Super ಆಗಿದೆಯಾ?
ಇದು ಬ್ಲೌಸ್ ಮೇಡಮ್, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ.
ಹಾಂ. ಹ್ಞೂ.
ಮತ್ತು ಕೆಳಗಡೆ ಬಾರ್ಡರ್ ಬರುತ್ತೆ ನೋಡಿ ಮೇಡಮ್, ಫ್ಯಾನ್ಸಿ ಬಾರ್ಡರ್, ಜರಿ ಬಾರ್ಡರ್, ಏಕ್ದಮ್ ಡಿಫ್ರೆಂಟ್ ಐಟಮ್, 450 rupees madam.
ಓಕೆ.
ಇದೆಲ್ಲ ಹೊಸ ಐಟಮ್ ಇವಾಗ. ಇದು ಪಲ್ಲು ಬರುತ್ತೆ.
ಹ್ಞೂ.
ಇದರಲ್ಲಿ ಕಲರ್ ಡಿಸೈನ್ಸ್ ತುಂಬ ಇದೆ ನೋಡಿ. ಸ್ಯಾಂಪಲ್ ಆಲ್ಮೋಸ್ಟ್ ಎಲ್ಲ ಡಾರ್ಕ್ ಕಲರ್ಸೇ ಬರೋದು ಮೇಡಮ್.
450 ರೇಂಜಲ್ಲಿ ಸೂಪರ್ ಆಗಿರುವಂಥ ವೆರೈಟೀಸು.
ಇದರಲ್ಲಿ ಬಾನಿ ಐಟಮು, ಬಾನಿ ಡಿಸೈನ್ಸು ಎಲ್ಲ ಥರನೂ ಸಿಗುತ್ತೆ ನಿಮಗೆ ನೋಡಿ.
ಹ್ಞೂ ಹ್ಞೂ. ಸೀರೆ ಅಂತೂ ತುಂಬ ಸಾಫ್ಟ್ ಆಗಿದೆ ನೋಡಿ.
Full smooth,
ಹ್ಞೂ
6 6 ಕಲರ್ಸ್ ಬರುತ್ತೆ. ಎಲ್ಲ ಡಿಫ್ರೆಂಟ್ ಕಲರ್ ಬರುತ್ತೆ, ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಬರುತ್ತೆ.
ಹ್ಞೂ.
ಎಲ್ಲ ಕಲರ್ಸ್ ಡಿಫ್ರೆಂಟ್ ಇದೆ ಮೇಡಮ್. ಎಲ್ಲ ಆಲ್ಮೋಸ್ಟ್ ಬರೋದು 8-8 ಕಲರ್ಸ್ ನೋಡಿ. ಡಿಸೈನ್ಸ್ ಮಾತ್ರ ಚೇಂಜಸ್ ಬರುತ್ತೆ. ಇದರಲ್ಲಿ 10-15 ಡಿಸೈನ್ ಬರುತ್ತೆ, ಒಂದೊಂದರಲ್ಲಿ 10-15 ಡಿಸೈನ್ ಬರುತ್ತೆ ನೋಡಿ. ಎಲ್ಲ ಡಿಫ್ರೆಂಟ್ ಐಟಮ್ ಇದೆ ಮೇಡಮ್ ಇವಾಗೆಲ್ಲ ಫ್ಯಾನ್ಸಿ ನೋಡಿ. Different item, different colour, different design. ಎಲ್ಲ ಬಾರ್ಡರ್ ಬರುತ್ತೆ ಮೇಡಮ್. ಇದು ಜರಿ ಬಾರ್ಡರ್ ಅಂತ, ಪ್ರಿಂಟೆಡ್ ಬಾರ್ಡರ್ ಇಲ್ಲ, ಜರಿ ಬಾರ್ಡರ್ ಇದೆ ಇದು.
ಓಕೆ ಓಕೆ.
450 ರುಪೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರೇಂಜಲ್ಲಿ ಸೂಪರ್ ಆಗಿರುವಂಥ ಸೀರೆ. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವ್ರ ಹತ್ರ ಬೆಸ್ಟ್ ವಿಷಯ ಅಂದರೆ ವೆರೈಟೀಸ್ ಎಷ್ಟು ಇಟ್ಟಿದ್ದಾರೆ ನೋಡಿ. ಸಮುದ್ರ ಥರ ಸೀರೆಗಳು ಬರ್ತಾನೇ ಇದೆ.
ತುಂಬ ತುಂಬ ವೆರೈಟಿ ಇದೆ ಮೇಡಮ್.
ಬೇಗ ಬನ್ನಿ, ಬೇಗ ಈ ವೆರೈಟೀಸ್ನ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಬಂದಿದೆ,
ಜರಿ ಮೇಲೆ ಲೈನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಡಿಫ್ರೆಂಟ್ ಡಿಸೈನ್ಸ್, ಆಲ್ಮೋಸ್ಟ್ ಎಲ್ಲ ಡಿಫ್ರೆಂಟ್ ಡಿಸೈನ್ ಮೇಡಮ್ ಇವಾಗ. ನೋಡಿ ಮೇಡಮ್,
Wow wow.
ಎಲ್ಲ ಡಿಫ್ರೆಂಟ್
Yes sir, ಡಿಫ್ರೆಂಟೇ ಇಲ್ಲ.
ಆಲ್ಮೋಸ್ಟ್. ನೋಡಿ
Perfect sir. So friends, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಹಾಂ ಸರ್.
ಮೇಡಮ್, ಇದು ನೋಡಿ ಫ್ಯಾನ್ಸಿ ಐಟಮ್ ಇದೆ. ಇದು ಕೂಡ ಚೆಕ್ಸ್ ಐಟಮಲ್ಲಿ ಬರುತ್ತೆ, ಡಿಫ್ರೆಂಟ್ ಜರಿ ಇದೆ ವಿತ್ ಬಾರ್ಡರ್ ನೋಡಿ ಕೆಳಗಡೆಗೆ.
ಹಾಂ. ಓಕೆ.
ಡಿಫ್ರೆಂಟ್ ಐಟಮ್ ಇದೆ.
ಹಾಂ ಹಾಂ.
ಓನ್ಲಿ 550 ರುಪೀಸ್.
550.
ಹಾಂ ಮೇಡಮ್, 550 ರುಪೀಸ್.
ಹ್ಞೂ.
ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ಗ್ರ್ಯಾಂಡಾಗಿ, 550 ರುಪೀಸ್.
ಓಕೆ.
ಇದರಲ್ಲಿ ಬರೀ ಒಂದೇ ಕಲರ್ ಒಂದೇ ಡಿಸೈನ್ ಬರೋದು. ನಿಮಗೆ ಸೆಟ್ ಬೇಕಾ, 6 ಪೀಸ್ ಬೇಕಾ, 7 ಪೀಸ್ ಬೇಕಾ, ಸೇಮ್ ಸೇಮ್ ಕಲರ್ ಕೂಡ ನಿಮಗೆ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ನೋಡಿ ಮೇಡಮ್, ಕಲರ್ಸ್ ಸೇಮ್ ಕಲರ್ಸ್ ಕೂಡ ನಿಮಗೆ ಒಂದು 5 ಪೀಸ್ ಬೇಕಾ, 6 ಪೀಸ್ ಬೇಕಾ ಕೂಡ ಸಿಗುತ್ತೆ ಇದರಲ್ಲಿ ಸೇಮ್ ಡಿಸೈನಲ್ಲಿ.
ಓಕೆ.
ನೋಡಿ,
ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 550, 550 ರೂಪಾಯಿ ಇದ್ರ ರೇಂಜು.
550 rupees madam only, ಡಿಫ್ರೆಂಟ್.
ಓಕೆ.
ನೋಡಿ madam, cotton silk item madam, ಏಕ್ದಮ್ ಫ್ಯಾನ್ಸಿ.
ಹಾಂ. ಹ್ಞೂ
ಇದರಲ್ಲಿ ಮಿನಿಮಮ್ 10 ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಞೂ.
₹695 madam. ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ವೈಟ್ ಬರುತ್ತೆ. ಓನ್ಲಿ ಇದರಲ್ಲಿ ಡಿಸೈನ್ಸ್ ಕಲರ್ಸ್ ಡಿಸೈನ್ಸ್ ಮಾತ್ರ ಚೇಂಜಸ್ ಬರೋದು.
ಓಕೆ.
ವೈಟ್ is common, ಪಲ್ಲು ಮತ್ತು ಬ್ಲೌಸ್ ಚೇಂಜಸ್ ಬರುತ್ತೆ ಅಷ್ಟೇ.
ಓಕೆ.
ನೋಡಿ, ₹695 madam only.
695.
ನೋಡಿ, ಫುಲ್ ಸ್ಯಾರಿ, ಇದು ಬ್ಲೌಸ್ ಬರುತ್ತೆ, ಗ್ರ್ಯಾಂಡ್ ಬ್ಲೌಸ್.
ಹ್ಞೂ.
ನೋಡಿ ಮೇಡಮ್, ಕಲರ್ಸ್ 8 8 ಕಲರ್ಸ್ ಬರುತ್ತೆ. ಮತ್ತು ಇದರಲ್ಲಿ 10 ಡಿಸೈನ್ಸ್ ಇದೆ. ನಾನು ವೀಡಿಯೋದಲ್ಲಿ ಬರೀ 2 ಡಿಸೈನ್ ತೋರಿಸ್ತೀನಿ. ಬೇಗ ವಾಟ್ಸಪ್ಪಲ್ಲಿ ಹಾಯ್ ಮಾಡಿದ್ರೆ ನಾನು ಡಿಸೈನ್ಸ್ ಕಳ್ಸ್ಕೊಡ್ತೀನಿ. ಇದು ಕ್ರಿಸ್ಮಸ್ ಆಫರ್ಗೆ ಫ್ಯಾನ್ಸಿ ಐಟಮ್ ವೈಟಲ್ಲಿ ಸೂಪರ್ ಕಲರ್ ಡಿಸೈನ್ಸ್ ಬರುತ್ತೆ ಮೇಡಮ್.
ಓಕೆ.
ಓನ್ಲಿ ವೈಟ್ ಬೇಸ್ ಬರುತ್ತೆ, ಪಲ್ಲು ಮತ್ತು ಬ್ಲೌಸ್ ಮಾತ್ರ ಕಲರ್ ಚೇಂಜಸ್ ಬರೋದು ನೋಡಿ.
ಹ್ಞೂ.
ನೋಡಿ, ಇದೊಂದು ಡಿಸೈನ್, ಆಮೇಲೆ ಇದೊಂದು ಡಿಸೈನ್. ಇದರಲ್ಲಿ 10 ಡಿಸೈನ್ಸ್ ಇದೆ. ಸದ್ಯಕ್ಕೆ ವೀಡಿಯೋದಲ್ಲಿ 2 ಡಿಸೈನ್ ತೋರಿಸ್ತಾ ಇದೆ ನಿಮಗೆ.
ಹಾಂ.
ವಾಟ್ಸಪ್ಪಲ್ಲಿ ಹಾಯ್ ಮಾಡಿದ್ರೆ ಕೂಡ ನಾನು ಡಿಸೈನ್ಸ್ ಕಳ್ಸ್ಕೊಡ್ತೀನಿ, ಅದೇನಿಲ್ಲ.
ಓಕೆ.
ನೋಡಿ madam, only ₹695 madam. ಬಟ್ಟೆ ಫುಲ್ ಸ್ಮೂತ್ ಇದೆ, ಕಾಟನ್ ಟೈಪು, ಏಕ್ದಮ್ different item madam.
Super sir.
ನೋಡಿ ನೋಡಿ ಮೇಡಮ್, ಇದು Pochampally type madam, fancy design ಬಂದಿದೆ.
ಹ್ಞೂ. ಹಾಂ.
₹675. ಇದು ಪಲ್ಲು ಮೇಡಮ್, ₹675 madam.
675. ಹಾಂ.
Full sari ಹಿಂಗೆ ಬರುತ್ತೆ ಗ್ರ್ಯಾಂಡಾಗಿ. ಇದರಲ್ಲಿ ಮಿನಿಮಮ್ 3 ಡಿಸೈನ್ಸ್ ಇದೆ.
ಹ್ಞೂ.
ನಾನು ವೀಡಿಯೋದಲ್ಲಿ ಒಂದು ಡಿಸೈನ್ ತೋರಿಸ್ತೀನಿ ಅಷ್ಟೇ, ಬಟ್ ವಾಟ್ಸಪ್ಪಲ್ಲಿ ಹಾಯ್ ಮಾಡಿದ್ರೆ ಎಲ್ಲ ಡಿಸೈನ್ಸ್ ಕಳ್ಸ್ಕೊಡ್ತೀನಿ. ಇದು ಬ್ಲೌಸ್ ಬರುತ್ತೆ ಫ್ಯಾನ್ಸಿ.
ಹ್ಞೂ.
ನೋಡಿ ಮೇಡಮ್, ಕಲರ್ಸ್ ಎಲ್ಲ different colour madam, fancy colour. ಇದು ಕಲರ್ ನೋಡಿ, ಇದು ಕಲರ್ ಎಲ್ಲ ಡಿಫ್ರೆಂಟ್ ಕಲರ್ ಬರುತ್ತೆ, ಫ್ಯಾನ್ಸಿ ಫ್ಯಾನ್ಸಿ ಕಲರ್ ಬರುತ್ತೆ.
ಹ್ಞೂ. 695.
695
Okay. With tassel ಬಂದಿದೆ.
fancy item madam, different. ಇದು ಎಲ್ಲ ಪ್ರಿಂಟ್ ಇಲ್ಲ ಮೇಡಮ್, ಜರಿ ಇದೆ, ಏಕ್ದಮ್ ಜರಿ ಐಟಮ್ ಮೇಡಮ್. ಇದು ಪ್ರಿಂಟ್ ಇಲ್ಲ, ಓನ್ಲಿ ಜರಿ.
ಹ್ಞೂ.
ಕಲರ್ಸ್ ನೋಡಿ ಮೇಡಮ್, ಕಲರ್ಸ್ ಹೆಂಗಿದೆ, ಎಲ್ಲ ಡಿಫ್ರೆಂಟ್ ಕಲರ್ಸ್ ಇದೆ
ಸೂಪರ್ ಆಗಿದೆ.
ನೋಡಿ. ₹695 madam only. ನೋಡಿ, ಇಷ್ಟು ಕಲರ್ಸ್ ಬರುತ್ತೆ, ಮತ್ತು 3 ಡಿಸೈನ್ಸ್ ಬರುತ್ತೆ ಇದರಲ್ಲಿ ಫ್ಯಾನ್ಸಿಯಲ್ಲಿ.
ಸೂಪರು. Okay sir.